ಯಾರಪ್ಪ ನನ್ನ ತಮ್ಮ ಇದ್ದಾರೆ ಅಂತಂದರು. ನನ್ನ ತಂಗಿ ಅಷ್ಟೇ ಅಲ್ವಾ ಇರೋದು, ತಮ್ಮ ಯಾರು ತಮ್ಮ ಯಾರು ಅಂತಂದರೆ ಆಮೇಲೆ ಹೇಳಿದ್ರು. ನಮ್ಮಪ್ಪ ಎದ್ದು ಕೂತ್ಕೊಂಡು ಬೇಜಾರು ಮಾಡಿಕೊಂಡ್ರು, ಓ ಅವನು ಹೋಗ್ಬಿಟ್ನಾ ಅಂತ. ಅದೊಂದು
ಪಪ್ಪ ಎಲ್ಲ ತೋರ್ಸು. ಎಲ್ಲಿ ಎಲ್ಲಿ?
ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಇದು ಮಂಗಳವಾರದ ವ್ಲಾಗ್ ಆಗಿರುತ್ತೆ. ಎದ್ದಿದ ತಕ್ಷಣ ಬೆಡ್ಡೆಲ್ಲ ಸೆಟ್ ಮಾಡಿಬಿಟ್ಟು ಅಡುಗೆ ಮನೆಗೆ ಹೋದೆ. ಅಲ್ಲಿ ಹಾಲೆಲ್ಲ ಕಾಯಿಸಿ ಆಗಿತ್ತು ಆಲ್ರೆಡಿ. ಸೊ ನೆಕ್ಸ್ಟು ಟಿಫನ್ ಏನಪ್ಪ ಅಂತಂದರೆ ರವೆ ರೊಟ್ಟಿ. ರವೆ ರೊಟ್ಟಿ ಯಾರಿಗೆಲ್ಲ ಇಷ್ಟ ಕಮೆಂಟ್ ಮಾಡಿ. ನನಗಂತೂ ಫೇವ್ರೆಟ್ಟು. ಎಸ್ಪೆಷಲಿ ಈ ಗ್ಯಾಸ್ಟ್ರಿಕ್ ಆಗಿರೋ ಟೈಮಲ್ಲಿ ರವೆ ರೊಟ್ಟಿ, ರಾಗಿ ರೊಟ್ಟಿ ಈ ರೀತಿ ಮಾಡ್ಕೊಂಡು ತಿಂದರೆ ತುಂಬಾ ಒಳ್ಳೆಯದು. ಆ್ಯಂಡ್ ಇದಕ್ಕೆ ಸ್ವಲ್ಪ ಸಬ್ಬಕ್ಕಿ ಸೊಪ್ಪು, ಮೆಂತ್ಯ ಸೊಪ್ಪು, ಕೊತ್ತಂಬರಿ ಸೊಪ್ಪು ಅದೆಲ್ಲ ಫಸ್ಟಿಗೆ ಹಚ್ಚಿಟ್ಟು ನೀರಲ್ಲಿ ಒಂದು 10 ನಿಮಿಷ ನೆನೆ ಹಾಕೊಂಡು ಇಟ್ಕೊಂಡಿದ್ದೆ. ಆ್ಯಂಡ್ ಈರುಳ್ಳಿ ಸ್ವಲ್ಪ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಬೇಕು. ಅದಾದಮೇಲೆ ಕ್ಯಾರೆಟು ಅದನ್ನು ಸಣ್ಣದಾಗಿ ತುರ್ಕೊಂಡ್ರೆ ಚೆನ್ನಾಗಿರುತ್ತೆ ಕಾಂಬಿನೇಷನು. ಅದ್ರ ಜೊತೆಗೆ ತೆಂಗಿನಕಾಯಿ ತುರಿ. ಇದಿಷ್ಟ ಇಲ್ಲ ಅಂದವರು ಸ್ಕಿಪ್ ಮಾಡ್ಕೊಬೋದು, ಏನು ನೆಸೆಸಿಟಿ ಇಲ್ಲ ಇದು ಹಾಕೊಳ್ಳೋ ಅಂಥದ್ದು. ಬಟ್ ಹಾಕೊಂಡ್ರೆ ತುಂಬಾ ಟೇಸ್ಟ್ ಚೆನ್ನಾಗಿರುತ್ತೆ. ಆ್ಯಂಡ್ ಎಲ್ಲನೂ ಕಂಪ್ಲೀಟ್ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇವಾಗ ಇದು ಮಿಕ್ಸ್ ಮಾಡ್ಕೊಬೇಕಾದ್ರೆ ಆಲ್ರೆಡಿ ಇದು ನೀರು ಬಿಟ್ಕೊಂಡಿದೆ, ನಾವು ಇನ್ನೂ ನೀರು ಹಾಕೋ ಅವಶ್ಯಕತೆ ಇಲ್ಲ ಇದಕ್ಕೆ. ನೋಡಿ, ನಾನು ಏನೂ ನೀರು ಹಾಕ್ಕೊಂಡಿಲ್ಲ ಇದಕ್ಕೆ. ನಾನು ಏನೇನು ಹಚ್ಚಿಟ್ಕೊಂಡಿದ್ನೋ ಎಲ್ಲನೂ ಹಾಕೋತಾ ಇದ್ದೀನಿ. ಆರಾಮ್ಸೆ ಒಂದು 2ರಿಂದ 3 ಜನ ತಿನ್ಬೋದು. ಏನು ಇಷ್ಟು ಕಮ್ಮಿ ಕ್ವಾಂಟಿಟಿ ಅಂತ ನೋಡ್ತಾ ಇರ್ಬೋದು ನೀವು. ಆ್ಯಂಡ್ ಅದ್ರ ಮೇಲ್ಗಡೆ ಸೊಪ್ಪೆಲ್ಲ ನೆನೆಸಿ ಇಟ್ಕೊಂಡಿದ್ನಲ್ಲ, ಸೊಪ್ಪಲ್ಲಿ ಮಣ್ಣಿರೋ ಕಾರಣ ನೀಟಾಗಿ ನೆನೆಸ್ಬೇಕು ಅದನ್ನು, ಆಮೇಲೆ ಹಾಕೋವಂಥದ್ದು. ಜೀರಿಗೆ ಮತ್ತು ಉಪ್ಪು ಹಾಕೊತೀನಿ ಅದ್ರ ಮೇಲೆ, ಯಾಕೆ ಅಂದರೆ ಜೀರ್ಣಶಕ್ತಿಗೆ ತುಂಬ ಒಳ್ಳೆಯದು ಅಂತ ಹೇಳಿ. ನನಗೆ ಈ ಪ್ಲಾಸ್ಟಿಕ್ಕಿಂತ ಈ ಗ್ಲಾಸಿನ ಬಾಟಲ್ಸೇ ತುಂಬ ಚೆನ್ನಾಗಿದೆ ಅನ್ನಿಸ್ತಾ ಇದೆ ನನಗೆ. ಪ್ರಿಸರ್ವ್ ಮಾಡೋದಕ್ಕೂ ತುಂಬಾ ಚೆನ್ನಾಗಿರುತ್ತೆ. ಉಪ್ಪು ಮತ್ತು ಬೇಳೆಕಾಳುಗಳು ಬೇರೆ ಏನೇ ಆಗಿರ್ಬೋದು, ಪ್ರಿಸರ್ವೇಷನ್ಗೆ ಗ್ಲಾಸ್ ಜಾರ್ಸೇ ತುಂಬ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡೆ ನಾನು. ಸೊ ನೆಕ್ಸ್ಟ್ ಎಲ್ಲನೂ ಕೂಡ ಚೇಂಜ್ ಮಾಡಬೇಕು. ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು ಮೀನ್ಸು ಉಪ್ಪು ರೋಸ್ ಆಗಿಬಿಟ್ರೆ ತುಂಬಾ ಕಷ್ಟ ಆಗುತ್ತೆ ತಿನ್ನೋದಕ್ಕೆ. ಆ್ಯಂಡ್ ಎಲ್ಲನೂ ಕಲಿಸ್ಬಿಟ್ಟು ಒಂದು 1/4 ಗಂಟೆ ಸೈಡಲ್ಲಿ ಎತ್ತಿಡಬೇಕು. ಅದಾದಮೇಲೆ ಹಾಕುವಂಥದ್ದು.
ಬಾಳೆ ಎಲೆ ಇದ್ರೆ ಅದ್ರ ಮೇಲೆ ಹಾಕೋರು ಇನ್ನೂ ಸಖತ್ತಾಗುತ್ತೆ.
ನಾನೇನು ಬಾಳೆ ಎಲೆ ಮೇಲೆ ಹಾಕೋದು?
ಆಮೇಲೆ ಡಾಕ್ಟರು ಊಟಕ್ಕೆ ಮುಂಚೆ, ಊಟ ಆದಮೇಲೆ ಅಂತೆಲ್ಲ ಟ್ಯಾಬ್ಲೆಟ್ಸ್ ಎಲ್ಲ ಕೊಟ್ಟಿದ್ದರು. ಅದನ್ನು ತೊಗೊತಾ ಇದ್ದೆ. ಒಂದು 10 ನಿಮಿಷ, ಕಾಲು ಗಂಟೆ ಗ್ಯಾಪ್ ಬಿಟ್ಟು ಬ್ರೇಕ್ಫಾಸ್ಟ್ ಮಾಡೋ ಅಂಥದ್ದು. ಮಿನಿಮಮ್ 10 ಮಿನಿಟ್ಸ್ ಗ್ಯಾಪ್ ಇರಲೇಬೇಕು, ಸಪೋಸ್ ಗ್ಯಾಸ್ಟ್ರಿಕ್ಕು ಆ ಥರ ಏನಾದರೂ ಮಾತ್ರೆ ಕೊಟ್ಟರೆ. ಆ್ಯಂಡ್ ನಾನು ಕೂಡ ಸ್ವಲ್ಪ ಆ ಗ್ಯಾಪಲ್ಲಿ ಕೆಲಸ ಏನಾದರೂ ಇದ್ದರೆ ಮಾಡ್ಕೊಂಡು ಬಿಡೋಣ ಅಂತ ಹೇಳಿ ಮಾಡ್ತಾಯಿದ್ದೆ. ಈ ಮಕ್ಕಳಿರೋ ಮನೆ ಅಂತೂ ಎಷ್ಟು ಕೆಲಸ ಮಾಡಿದ್ರು ಸಾಗೋದೇ ಇಲ್ಲ. ಅಲ್ಲಿ ಇಲ್ಲಿ ಏನೇನೋ ಇಡ್ತಾನೆ ಇರ್ತಾರೆ. ಎಷ್ಟೇ ಕ್ಲೀನ್ ಮಾಡಿದ್ರು, ಹೇಗೆ ನೀಟಾಗಿ ಇಟ್ಕೊಂಡ್ರು ಅದು ಮೆಸ್ ಹಾಗೇ ಆಗುತ್ತೆ. ನಾನು ಸಹ ಅವರು ಆಟ ಸಾಮಾನು ಅಲ್ಲಿ ಇಲ್ಲಿ ಇಟ್ಟಾಗೆಲ್ಲ ಕ್ಲೀನ್ ಮಾಡ್ತಾನೆ ಇರ್ತೀನಿ. ಆ್ಯಂಡ್ ಯಾರಿಗೆಲ್ಲ ಮಲ್ಲಿಗೆ ಹೂವು ಇಷ್ಟ ಕಮೆಂಟ್ ಮಾಡಿ. ನನಗೇನು ಅಷ್ಟಕ್ಕಷ್ಟೇ, ನನಗೆ ರೋಸ್ ಮತ್ತು ಲೋಟಸ್ ಇಷ್ಟ ಆಗುತ್ತೆ. ಲೋಟಸ್ ಅಂದ್ರೇ ನನಗೆ ತುಂಬ ಇಷ್ಟ. ನನಗೆ ನಮ್ಮಮ್ಮಂಗೆ ಮಲ್ಲಿಗೆ ಹೂವು ಇಷ್ಟ ಇತ್ತು. ಆ್ಯಂಡ್ ನೆಕ್ಸ್ಟು ಕೆಲಸ, ನಾನು ಬಂದಿದ ತಕ್ಷಣ ಏನು ಮಾಡ್ತೀನಿ ಅಂದರೆ ಟೀಪಾಯ್ನ ಎತ್ತು ಸೈಡಿಗೆ ಇಟ್ಬಿಡ್ತೀನಿ. ಯಾಕೆಂದರೆ ಅದು ಎಡ್ಜಸ್ ಇರುತ್ತಲ್ಲ, ಅದು ತುಂಬಾ ಶಾರ್ಪಾಗಿರುತ್ತೆ. ಹಾಗಾಗಿ ನನಗೆ ಸಿಕ್ಕಾಪಟ್ಟೆ ಭಯ ಆಗುತ್ತೆ. ಆ್ಯಂಡ್ ಆಚೆನೂ ಸ್ವಲ್ಪ ವರಾಂಡ ಮತ್ತು ಆಚೆ ಕಾರ್ ಪಾರ್ಕಿಂಗ್ ಅದೆಲ್ಲ ನೀಟಾಗಿ ಗುಡಿಸ್ಕೊತಾ ಇದ್ದೆ. ಎಲ್ಲ ಗುಡಿಸ್ಕೊಂಡಿದ್ದೆಲ್ಲ ಆದಮೇಲೆ ನಾನು ಟಿಫನ್ ಮಾಡೋಣ, ಮಕ್ಕಳಿಗೆಲ್ಲ ಮಾಡಿಸ್ಬೇಕಿತ್ತು. ಅವ್ರಿಗೆ ಬೆಳಗ್ಗೆನೆ ಹಾಲು ಕೊಟ್ಟಿರ್ತೀವಿ ಅಲ್ವಾ, 1 hour 1.5 hour gap ಬಿಟ್ಟು ಕೊಡೋ ಅಂಥದ್ದು ಟಿಫನ್ನು. ಆಮೇಲೆ ಹಂಚಿನ ಮೇಲೆ ಎಲ್ಲ ಆಯಿಲೆಲ್ಲ ಸ್ಪ್ರೆಡ್ ಮಾಡ್ಕೊಂಡು ಇವಾಗ ನಾನು ರೊಟ್ಟಿ ಹಾಕ್ತಾ ಇರೋದು ಈ ಥರ first time actually. Mistakes make man perfect ಅಂತ ಹೇಳ್ತಾರಲ್ಲ, ನೋಡಿ ಫಸ್ಟಿಗೆ ರೊಟ್ಟಿನ ನಾನು ಈ ಥರ ಹಾಕಿದೆ. ನನಗೆ ಭಯ ಇತ್ತು, ಅದು ಬಿಸಿ ಗಿಸಿ ಏನಾದರೂ ತಾಕ್ಬಿಡುತ್ತಾ, ಹೆಂಚೆಲ್ಲ ಬಿಸಿ ಇರುತ್ತೆ ಅಂತ ಹೇಳ್ಬಿಟ್ಟು. ಬಟ್ ಆ ಥರ ಏನೂ ಆಗಲಿಲ್ಲ. ಆ್ಯಂಡ್ ಈ ಕಡೆ ಮಗನಿಗೆ ರಾಗಿ ಸರಿ ಎಲ್ಲ ಮಾಡ್ತಾ ಇದ್ದೆ. ಈ ಥರ ಒಂದು ಬೌಲು ನಾನ್ ಸ್ಟಿಕ್ ಆಗಿರುತ್ತೆ ಇದು. ಇದನ್ನು ಯೂಸ್ ಮಾಡಿದ್ರೆ ಏನು ಸ್ಟಿಕ್ ಆಗಲ್ಲ ನಾನು ಮಾಡೋ ರಾಗಿ ಸರಿ. ಸೊ ಇಲ್ಲಿಗೆ ಬಂದಾಗೆಲ್ಲ ನಾನು ಅದೇ ಬೌಲ್ ಯೂಸ್ ಮಾಡ್ತೀನಿ ಮಗನಿಗೆ. ತುಂಬ ಕ್ವಾಲಿಟಿ ಇರೋವಂಥದ್ದು ತೊಗೋಬೇಕು, ಎಸ್ಪೆಷಲಿ ಮಕ್ಳಿಗೆ ಯೂಸ್ ಮಾಡ್ತೀವಿ ಅಂದಾಗ. ನೋಡಿ, ಇದು ಸೆಕೆಂಡ್ನೇ ಸಲ ಹಾಕಿದೆ, ಎಷ್ಟು ಚೆನ್ನಾಗಿ ಬಂತು. ಭಯನೂ ಇರಲಿಲ್ಲ ನನಗೆ ಹಾಕೋವಾಗ. ಆ್ಯಂಡ್ ನೀರನ್ನ ಸ್ವಲ್ಪ ಇದು ಮಾಡಿ ಹಾಕ್ತಾ ಇದ್ನಲ್ಲ, ನೋಡಿ ಎಷ್ಟು ನೀಟಾಗಿ ಬಂತು. ಅದಕ್ಕೆ ಹೇಳೋದು, ಪ್ರಯತ್ನ ಪಡಬೇಕು ನಾವು, ಸೋಲೆ ಗೆಲುವಿನ ಮೆಟ್ಟಿಲು ಅಂತ ಹೇಳ್ಬಿಟ್ಟು. ಯಾರೋ ಏನೋ ಹೇಳ್ತಾರೆ, ನಾವು ಮಾಡೋ ಕೆಲಸಕ್ಕೆ ಡಿಮೋಟಿವೇಟ್ ಮಾಡ್ತಾರೆ, ಹಂಗೆ ಮಾಡು ಹಿಂಗೆ ಮಾಡು, ಇಲ್ಲ ಮಾಡಲೇಬೇಡ ಅಂತಾರೆ ಅಂದಾಗ ಯಾರು ಕೂಡ ಡಿಮೋಟಿವೇಟ್ ಆಗಬೇಡಿ. ನೀವು ಮಾಡೋ ಕೆಲಸ ನಿಮಗೆ ಮೆಚ್ಚಿಸಿದ್ರೆ ಸಾಕು ಅಲ್ವಾ. ನಾನು ಕೂಡ ಹಾಗೇನೆ ರೊಟ್ಟಿ ಫಸ್ಟ್ ಹಾಕ್ಬೇಕಾದ್ರೆ ಭಯ ಬಿದ್ದೆ, ಸೆಕೆಂಡ್ನೇ ಸಲ ಹಾಕಬೇಕಾದ್ರೆ ಪರ್ಫೆಕ್ಟಾಗಿ ಹಾಕ್ತೆ. ಹಂಗೇನೆ ಮನುಷ್ಯ ಎಡವಿದ ಮೇಲೆ ಬುದ್ಧಿ ಬರೋದು. ಇನ್ನೂ ಬುದ್ಧಿ ಬರಲಿಲ್ಲ ಅಂತಂದರೆ ಏನೂ ಮಾಡೋದಕ್ಕಾಗಲ್ಲ.
ಸೊ ಈ ನೆಕ್ಸ್ಟು ಎಳ್ನೀರು ಕುಡೀರಿ ಅಂತ ಹೇಳಿದರು ತುಂಬ ಚೆನ್ನಾಗಿ, ಬೆಳಗ್ಗೆ ಸಂಜೆ ಬೆಳಗ್ಗೆ ಸಂಜೆ. ಅದಕ್ಕೆ ಎಳ್ನೀರು ತರಿಸ್ಕೊಂಡು ನಾನು ಮಗಳು ಕುಡಿತಾ ಇದ್ವಿ. ಆ್ಯಕ್ಚುಲಿ ಮಗಳಿಗೆ ಎಳ್ನೀರು ಫಸ್ಟ್ ಟೈಮ್ ನಾನು ಕೊಟ್ಟಿರೋದು. ಅವಳ ಒಂದು ರಿಯಾಕ್ಷನ್ನು ನೀವು ಹಾಗೆ ನೋಡ್ಬೋದು. ಅವಳು ಜ್ಯೂಸ್ ಕುಡ್ದು ಕುಡ್ದು ಅಭ್ಯಾಸ ಇತ್ತಲ್ವ, ಇದು ಸ್ವಲ್ಪ ಡಿಫ್ರೆಂಟ್ ಕೈಂಡ್ ಆಫ್ ಒಪಿನಿಯನ್ ಅವಳಿಗೆ, ನೀವೇ ನೋಡ್ಬೋದು.
ಅದಾಗಿದ್ರೆ ಇದಾಗ್ತದೆ, ಅವಾಗ ಅವನಿಗೆ ಕಹಿ ಬರುತ್ತೆ. ನೀನು ನೀರಲ್ಲಿ ಬರೀ ನೀರನ್ನ ಬೇಡ ಅಂದ್ಬಿಟ್ಟು ಇದು ಮಾಡ್ಬಿಟ್ಟು ಇಟ್ಬಿಟ್ರೆ.
ಇದು ಮುಸಾಂಬ್ರ ಅಂತ ಹೇಳ್ಬಿಟ್ಟು ಗ್ರಂಥಿಗೆ ಅಂಗಡಿಲಿ ಸಿಗುತ್ತೆ ನೋಡಿ. ಹಾಲು ಬಿಡಿಸೋರಾದ್ರೆ ಇದು ತುಂಬಾನೇ ಯೂಸ್ ಆಗುತ್ತೆ ನಿಮಗೆ, ಗಟ್ಟಿಗೆ ಈ ಥರ ತೇದು ಇಡೋ ಅಂಥದ್ದು. ಸೊ ನಾನು ಇವಾಗ ಸ್ನಾನ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಫ್ರೆಶ್ನಪ್ ಆದೆ. ಹಾಗೆ ಸೋಂಬೇರಿ ಥರ ಕೂತಿದ್ದೆ, ಮಲಗಿದ್ರೆ ಸುಮ್ಮನೆ ಒಂಥರ ಏನಂತಾರೆ, ಡೆವಿಲ್ಸ್ ವರ್ಕ್ಶಾಪ್ ಅಂತ ಏನೋ ಅಂತಾರಲ್ಲ, ಒಂದು ಗಾದೆ ಮಾತಿದೆಯಲ್ಲ, idle mind is and devil's workshop ಅಂತ ಅಂದ್ಬಿಟ್ಟು. ಸೊ ಹಂಗೆ ಆಗ್ಬಾರ್ದು, ಕೂತಿತ್ತವನೇ ಕೂತ್ಕೋಬಾರ್ದು ಅಂತ ಹೇಳಿ ನಾನು ಓಡಾಡ್ಕೊಂಡು ಕೆಲಸ ಏನೋ ಸಣ್ಣ ಪುಟ್ಟದ್ ಮಾಡ್ಕೊಂಡಿದ್ದೆ. ಆ್ಯಂಡ್ ಫ್ರೆಶ್ನಪ್ ಎಲ್ಲ ಆಗಿದ್ದೀನಿ ಈಗ. ಎಲ್ಲರೂ ಕಮೆಂಟ್ಸ್ ಮಾಡ್ತಾ ಇದ್ದೀರಾ, ಹೆಂಗಿದ್ದೀರಾ ಹೆಂಗಿದ್ದೀರಾ, ಆರಾಮಾಗಿದ್ದೀರಾ, ಚೆನ್ನಾಗಿ ತಿನ್ನಿ, ಊಟ ತಿಂಡಿ ಮಾಡಿ ಸ್ವಲ್ಪ ಅಂತ ಹೇಳ್ಬಿಟ್ಟು. ಎಸ್ ಮಾಡ್ತೀನಿ, ಖಂಡಿತ ಮಾಡ್ತೀನಿ, ಮಾಡದೆ ಅಂತೂ ಇರಲ್ಲ. ಸೇರ್ಬೇಕು, ನಂಗೂ ಸೇರ್ಬೇಕಲ್ವಾ. ಇವಾಗ ಮಗನಿಗೆ ಹಾಲು ಬಿಡಿಸ್ತಾ ಇದ್ದೀನಿ. ತುಂಬಾ ಒಂದು ಕಷ್ಟದ ಪ್ರೋಸೆಸ್ಸು ಈ ಅಮ್ಮಂದಿರ ಲೈಫಲ್ಲಿ ಅಂತಂದ್ರೆ ಮಕ್ಕಳಿಗೆ ಹಾಲು ಬಿಡಿಸೋ ಅಂಥದ್ದು. ಅಮ್ಮ ಆಗದೆ ಒಂದು ದೊಡ್ಡ ಪುಣ್ಯ. ಅದರಲ್ಲಿ ನಾವು ಮೆಂಟಲಿ ಫಿಸಿಕಲಿ ಮಕ್ಳಿಗೆ ತುಂಬಾನೇ ಅಟ್ಯಾಚ್ ಆಗಿರ್ತೀವಿ ಈ ಒಂದು ಬ್ರೆಸ್ಟ್ ಫೀಡಿಂಗ್ ಟೈಮಲ್ಲಿ. ನನ್ನ ಮಗಳಿಗೂ ಅಷ್ಟೇ, ನನ್ನ ಮಗನಿಗೂ ಅಷ್ಟೇನೆ. ಸೊ ಇವಾಗ ಹೆಂಗೆ ನಮಗೂ ಕಷ್ಟ ಆಗುತ್ತೆ, ಅವ್ರಿಗೂ ತುಂಬಾನೇ ಅಟ್ಯಾಚ್ ಆಗ್ಬಿಟ್ಟಿರ್ತಾರೆ, ತುಂಬ ಕಷ್ಟ ಆಗುತ್ತೆ. ಎಲ್ರಿಗೂ ಗೊತ್ತಿರುತ್ತೆ ಇದು ಪ್ರೋಸೆಸ್ ಹೆಂಗಿರುತ್ತೆ ಅಂತ ಹೇಳ್ಬಿಟ್ಟು. ಕೆಲವೊಬ್ರು ತುಂಬಾನೇ ಹಠ ಮಾಡ್ತಾರೆ, ಕೆಲವರು ಒಂದ್ ದಿವಸ ಎರಡು ದಿವಸಲೆಲ್ಲ ಬಿಟ್ಬಿಡ್ತಾರೆ. ಬಟ್ ಆದ್ರೂನು ಎಷ್ಟು ಹಿಂಸೆ ಆಗುತ್ತೆ ಅಂತಂದ್ರೆ, being a mother and being a child ಹೇಳುವಾಗ ತುಂಬಾನೇ ಕ್ರಿಟಿಕಲ್ ಅಂತ ಹೇಳ್ಬೋದು ಈ ಒಂದು moment. Especially mother and even ಚೈಲ್ಡ್ಗೂ ಕೂಡ ಆ ಪ್ರೋಸೆಸ್ಸಲ್ಲಿ ನಾನು ಇದ್ದೀನಿ. ಸೊ ಏನೇನೆಲ್ಲ ಸಾಹಸ ಮಾಡ್ತಾ ಇದ್ದೀನಿ ನನ್ನ ಮಗಂಗೆ ಅಂತ ಅಂದ್ಬಿಟ್ಟು ಟಿಪ್ಸು ಕೂಡ ಹೇಳ್ತೀನಿ, ಏನೇನೆಲ್ಲ ನಾವುಗಳು ಯೂಸ್ ಮಾಡಿದ್ವಿ. ಮತ್ತೆ ಕೆಲವೊಂದಷ್ಟು ಜನ ಬ್ರೆಸ್ಟ್ ಫೀಡಿಂಗ್ ಮಾಮ್ಸ್ಗೂ ತುಂಬಾನೇ ಯೂಸ್ ಆಗ್ಬೋದು ಈ ಒಂದು ಟಿಪ್ಸ್ಗಳು ಅಂತ ಹೇಳ್ಬಿಟ್ಟು ಹೇಳ್ತೀನಿ. ಮುಂದಿನ ದಿನಗಳಲ್ಲಿ ಏನೇನು ಈ ಅಜ್ಜಿ ಕಾಲದ್ದು, ಇವಾಗಿನ ಕಾಲದ್ದು ಎಲ್ಲನೂ ಹೇಳ್ತೀನಿ. ಇದೊಂದು ಸಪ್ರೇಟ್ ಹಾಕ್ತೀನಿ, ಅಥವಾ ಯಾವ್ದಾನು ಒಂದು ವ್ಲಾಗಲ್ಲಿ ಇನ್ಕ್ಲೂಡ್ ಮಾಡಿ ಹೇಳ್ತೀನಿ, ಆಯ್ತಾ? ಸೊ ಇವಾಗ ಸದ್ಯಕ್ಕೆ ಸ್ವಲ್ಪ ಚೇತರಿಸ್ಕೊಂಡಿದ್ದೀನಿ ನಾನು, ಪರವಾಗಿಲ್ಲ, ಇನ್ನೂ ಸ್ವಲ್ಪ ಚೇತರಿಸ್ಕೊಳ್ಬೇಕು. ಮಕ್ಕಳು ಇಬ್ರು ಆರಾಮಾಗಿದ್ದಾರೆ, ಫೈನ್, ಏನು ತೊಂದರೆ ಇಲ್ಲ. So thank you so much ಎಲ್ರಿಗೂ, thank you. ತುಂಬಾನೇ ನನ್ನ ಕಾಳಜಿ ಮಾಡ್ತೀರಾ ನೀವೇನು. ನನ್ನನ್ನು ಕಮೆಂಟ್ಸ್ ಯಾರೆಲ್ಲ ಕಮೆಂಟ್ಸ್ ಮಾಡ್ತೀರಾ, ನನ್ನ ವಿಡಿಯೋಗಳನ್ನ ಯಾರೆಲ್ಲ ನೋಡ್ತಾ ಇದ್ದೀರಾ, ನನಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ, ಅವರೆಲ್ಲರೂ ನಿಜಕ್ಕೂ ಜಿನಿಯನ್ ಆಗಿ ನನ್ನ ಒಂದು ವಿಡಿಯೋ ನೋಡಿ ಕಮೆಂಟ್ ಮಾಡ್ತೀರಲ್ಲ, ನಿಮ್ಮ ಒಂದು ಪ್ರೀಷಿಯಸ್ ಟೈಮ್ ನನಗೆ ಕೊಡ್ತೀರಾ ಅಂತಂದರೆ I have to respect that. Comments ಮಾಡಿದವರೆಲ್ಲ ನಮ್ಮನ್ನು ಬಂದು ನೋಡಬೇಕು, ನಮಗಾಗ್ತಾರೆ, ಇಲ್ಲ ನಮ್ಮ ಜೊತೆ ಬರ್ತಾರೆ ಅಂತಲ್ಲ. ಎಸ್, ಹೌದು, ಬರ್ತಾರೆ ನಮ್ಮ ಜೊತೆ. ಹೆಂಗೆ ಅಂತಂದರೆ ನಮ್ಮ ವಿಡಿಯೋ ನೋಡಿ ನಮಗೆ ಸಪೋರ್ಟ್ ಮಾಡಿ ನಾವಿದ್ದೀವಿ ಅಂತ ಏನಕ್ಕೆ ಹೇಳ್ತಾರೆ ಅಂತಂದರೆ, ಆ ಒಂದು ಕನ್ಸರ್ನ್ ಆಗಿ ಕೇರ್ ಆಗಿ ಒಂದು ನಾಲ್ಕು ಮಾತು ಹೇಳ್ತೀರಾ ನೋಡಿ, ಅದರಲ್ಲೇ ಗೊತ್ತಾಗುತ್ತೆ ನೀವೆಷ್ಟು ಒಬ್ರು ವ್ಲಾಗ್ನ ನೋಡಿ ಎಷ್ಟು ಮಟ್ಟಿಗೆ ಅಟ್ಯಾಚ್ ಆಗಿರ್ತೀರಾ ಅಂತ ಅಂದ್ಬಿಟ್ಟು, ಅಲ್ವಾ? ಇನ್ನೇನು ಎಕ್ಸ್ಪೆಕ್ಟ್ ಮಾಡೋಕ್ಕಾಗುತ್ತೆ ನಾವು ತಾನೇ, ಅಲ್ವಾ? ಸ್ಟಿಕ್ಕರು ನಾನು ಸ್ಮಾಲ್ ಸ್ಟಿಕ್ಕರ್ ತಂದಿರಲಿಲ್ಲ, ದೊಡ್ಡದೇ ಇತ್ತು ಅಂತ ಯಾವುದೋ ಒಂದು ಇಟ್ಕೊಂಬಿಟ್ಟೆ. ತುಂಬ ಜನ ಕಮೆಂಟ್ ಮಾಡ್ತಾ ಇದ್ರಿ ಸ್ಮಾಲ್ ಇಡಿ ಸ್ಮಾಲ್ ಇಡಿ ಅಂತ ಅಂದ್ಬಿಟ್ಟು. ನೀವು ಅಬ್ಸರ್ವ್ ಮಾಡಿರ್ಬೋದು, ಸ್ಮಾಲ್ ಸ್ಟಿಕ್ಕರ್ ಇಡ್ತಾ ಇದ್ದೀನಿ ನಾನು. ಸೊ ನಾನು ಇನ್ನು ಕಮೆಂಟ್ ವಿಷಯಕ್ಕೆ ಬರೋದಾದ್ರೆ, ಇವಾಗ ನಾನೇ ಆಗಲಿ ಯಾರ್ದೋ ವಿಡಿಯೋ ನೋಡ್ತೀನಿ ಅಂತಂದ್ರೆ ನಾನೇನು ಸುಮ್ಮನೆ ಹೋಗಿ ಕಮೆಂಟ್ ಮಾಡ್ಬಿಡಲ್ಲ ಅಲ್ವಾ? ಸೊ ನಿಮ್ದೆಲ್ಲ ಒಂದು ಸಪೋರ್ಟ್ ಇರೋದಕ್ಕೇನೆ ನಾನು ಇಷ್ಟರ ಮಟ್ಟಕ್ಕೆ ಇದ್ದೀನಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಬನ್ನಿ, ಇವಾಗ ಸಂಜೆ ಆಗಿದೆ ಆಲ್ರೆಡಿ. ಮಕ್ಕಳಿಬ್ರು ಆಚೆ ಆಟ ಆಡಕ್ಕೆ ಹೋಗಿದ್ದಾರೆ. ನಾನು ಸ್ವಲ್ಪ ಹೊತ್ತು ಕುತ್ಕೊಂಡು ರೆಸ್ಟ್ ತಗೊತಾ ಇದ್ದೀನಿ. ಹೇಳ್ತೀನಿ, ಮುಂದೆ ಒಂದು ಸ್ಯಾಡ್ ನ್ಯೂಸ್ ಇದೆ ಅಂತ ಹೇಳ್ದೆ ನಿಮ್ಮ ಹತ್ರ, ಅದನ್ನು ಕೂಡ ಶೇರ್ ಮಾಡ್ತೀನಿ, ಏನು ಸ್ಯಾಡ್ ನ್ಯೂಸ್ ಅಂತ ಹೇಳ್ಬಿಟ್ಟು. ಓಕೆನಾ? ಸ್ವಲ್ಪ ಟೆರೆಸ್ ಮೇಲೆಲ್ಲ ಓಡಾಡ್ತೀನಿ ಹೋಗ್ಬಿಟ್ಟು, ಸ್ವಲ್ಪ ಫ್ರೆಶ್ ಏರ್ ತಗೊತೀನಿ ಫಸ್ಟು. ನೋಡಿ, ಟೆರೆಸ್ ಮೇಲೆ ಬರ್ತಾ ಇದ್ದಂಗೆನೆ ಗಾಳಿ ಸಿಕ್ಕಾಪಟ್ಟೆ, ವ್ಯೂ ಚೆನ್ನಾಗಿರುತ್ತೆ ಇಲ್ಲಿ. ಹಬ್ಬ, ಇವತ್ತು ಯಾರು ಬಟ್ಟೆ ಒಣಗಾಕಿಲ್ಲ ನೋಡಿ, ಎಷ್ಟ್ ಚೆನ್ನಾಗಿ ಗಾಳಿ ಬೀಸ್ತಿದೆ. ಈಗಲ್ಸ್ ಸೌಂಡೇನೆ ಜಾಸ್ತಿ.
ತುಂಬಾ ತುಂಬಾ ಗಾಳಿ ಇದೆ ಟೆರೆಸ್ ಮೇಲೆ. ಹಂಗೇನೆ ಒಂದು ಸ್ಯಾಡ್ ನ್ಯೂಸ್ ಅಂತ ಹೇಳಿದ್ದೆ ನಾನು. ಏನಪ್ಪಾ ಅಂತಂದ್ರೆ, ನೀವು ಅಬ್ಸರ್ವ್ ಮಾಡಿದೀರಾ, ನಾನು ಬಂದಾಗಿಂದ ಒಂದು ವ್ಯಕ್ತಿನ ತೋರ್ಸಿಲ್ಲ. ಇಲ್ಲಿಗೆ ಬಂದಾಗಿಂದ ಒಬ್ರು ನಾನು ತೋರ್ಸೇ ಇಲ್ಲ. ಯೂಶಲಿ ನಾನು ಬಂದಿದ ತಕ್ಷಣ ತೋರಿಸ್ಬಿಡ್ತಿದ್ದೆ, ಮಾತಾಡಿಸ್ತಿದ್ದೆ. ಬಟ್ ಇವತ್ತು ಆ ಥರ ಇಲ್ಲ. ತುಂಬಾ ಜನ ಗೆಸ್ ಮಾಡ್ಬಿಟ್ಟಿದ್ದೀರಾ ಆಲ್ರೆಡಿ ಯಾರು ಏನು ಅಂತ ಹೇಳ್ಬಿಟ್ಟು. ಹೌದು, ನಮ್ಮ ಒಂದು ಪೆಟ್ಟು ಚೋಟು ಅಂತ ಕರಿತೀವಲ್ಲ ನಾವು, ಅವನು ಹೋಗಿ ಒಂದ್ ವಾರ ಆಯ್ತು. ನಾನು ಈ ಮನೆಗ್ ಬಂದಾಗ ಅವನಿಗೆ 3 ವರ್ಷ, ಅಂದ್ರೆ ಮೀನ್ಸ್ 2 ತುಂಬಿ 3 ವರ್ಷಕ್ಕೇನೋ ಬಿದ್ದಿತ್ತು. ಇವಾಗ ಅವನಿಗೆ ಈ ನವೆಂಬರಿಗೆ 7 ತುಂಬಿ 8 ವರ್ಷ ಅಂತೆ. ನನ್ನ ಹಸ್ಬೆಂಡು ಅವನ್ನ ಚಿಕ್ಕ ಪಾಪು ಇದ್ದಾಗ ತಂದಿದ್ದಿದ್ದು. ಅವ್ರ ಬರ್ತಡೇ ದಿವಸನೋ ಏನೋ ತಂದಿದ್ದಿದ್ದು, ನವೆಂಬರ್ ಅಲ್ಲಿ ನನ್ನ ಹಸ್ಬೆಂಡ್ ಬರ್ತಡೇ ಆ ಟೈಮಲ್ಲಿ ತಂದಿದ್ದಂತೆ ಅದನ್ನ. ಅವನ ಜೊತೆ ಇನ್ನೊಬ್ಬ ಚಿಂಟು ಅಂತ ಇದ್ದಾನೆ, ಅಣ್ಣ ತಮ್ಮ ಅಂತೆ. ಅದನ್ನ ಪಕ್ಕದ ಮನೆಯವ್ರಿಗೆ ಕೊಟ್ಟು ಚೋಟುನ ನಮ್ಮ ಯಜಮಾನ್ರು ತಂದಿದ್ದಿದ್ದು. ಎಷ್ಟು ಪೆಟ್ಸ್ ಅಂತ ಅಂದ್ರೆ, ನಾವ್ ಅಷ್ಟು ಪೆಟ್ಸ್ ಹತ್ರ ಅಟ್ಯಾಚ್ ಇಲ್ಲ. ಯಾಕಂದ್ರೆ ನಾವು ಯಾವ ನಾಯಿನೂ ಸಾಕಿರ್ಲಿಲ್ಲ. ಎಲ್ಲೋ ಒಂದ್ 15-20 ದಿವಸ ಅಷ್ಟೇ ನಾವು ನಾಯಿನ ಮನೆ ಕರ್ಕೊಂಬಂದ್ ಇಟ್ಕೊಂಡಿದ್ದು. ಸೊ ನಾವು ಅಷ್ಟು ಪೆಟ್ಸ್ ಜೊತೆ, ಎಸ್ಪೆಷಲಿ ನಾಯಿ ಜೊತೆ ಏನು ಅಷ್ಟು ನಾವು ಇದಿರ್ಲಿಲ್ಲ. ನಾನು ಇಲ್ಲಿಗೆ ಬಂದ ಮೇಲೇನೆ ನಾಯಿ ಪೆಟ್, ನಮ್ಮನೆ ಮಗ ನಾಯಿ ಚೋಟು ಅನ್ನೋ ತರ ನಮ್ಗೆ ಫೀಲ್ ಆಗಿದೆ, ಎಸ್ಪೆಷಲಿ ನನಗೆ. ಸೊ ಹಂಗಿರೋವಾಗ ನನ್ನ ಹಸ್ಬೆಂಡ್ನ ಅಣ್ಣ ಅಂತ ಕರೆಯೋರು, ಆಮೇಲೆ ನನ್ನನ್ನು ಅತ್ತಿಗೆ ಅಂತ ಆ ಥರ ನೇಮಿಂಗಲ್ಲಿ, ನಮ್ಮ ಅತ್ತೆ ಮಾವನ ಅಪ್ಪ ಅಮ್ಮ ಅನ್ನೋ ಥರ, ಇದೇ ಥರನೇ ಎಲ್ಲಾರ ಮನೇಲೂ ಹಿಂಗೆ ಇರುತ್ತೆ ಅಲ್ವಾ. ಸೊ ಒಂಥರ ಒಳ್ಳೆ ಬಾಂಡಿಂಗ್ ಕ್ರಿಯೇಟ್ ಆಗ್ಬಿಟ್ಟಿರುತ್ತೆ ಆ ಒಂದು ಪೆಟ್ಸ್ ಜೊತೆ ನಮ್ಗೆ. ನಾನೇ ಸ್ಟಾರ್ಟಿಂಗು ನಾನು ಮನೆ ತುಂಬಿಸ್ಕೊಳಕ್ಕೆ ಅಂತ ಬಿಡ್ತಾರೆ ನೋಡಿ, ಅವಾಗ ನಾನು ಹೆದರ್ಕೊಂಡ್ಬಿಟ್ಟಿದ್ದೆ ಅವನ್ನ ನೋಡ್ಬಿಟ್ಟು. ಯಾಕಂದ್ರೆ ನಾನು ಯಾವಾಗೂ ಅಷ್ಟು ಎಲ್ಲ ಪೆಟ್ಸ್ ಎಲ್ಲ ನೋಡಿದ್ದಿರ್ಲಿಲ್ಲ ನಾನು. ಫಸ್ಟ್ ಆಯ್ತಾ, ಎಂಗೇಜ್ಮೆಂಟ್ ಆದ್ಮೇಲೂ ಅಷ್ಟೇನೆ, ಅವ್ರು ಫಸ್ಟು ನಿನ್ಗೊಬ್ಬರನ್ನ ಮೀಟ್ ಮಾಡಿಸ್ಬೇಕು ಅಂತಂದ್ರು. ಯಾರಪ್ಪ? ನನ್ನ ತಮ್ಮ ಇದಾರೆ ಅಂತಂದ್ರು. ನನ್ನ ತಂಗಿ ಅಷ್ಟೇ ಅಲ್ವಾ ಇರೋದು, ತಮ್ಮ ಯಾರು ತಮ್ಮ ಯಾರು ಅಂತಂದ್ರೆ ಆಮೇಲೆ ಹೇಳಿದ್ರು ನಮ್ ಚೋಟು ಅಂತ ಅನ್ಬಿಟ್ಟು. ಎಷ್ಟು ಅಟ್ಯಾಚ್ಡ್ ಇದ್ವಿ ಅಂತ ಅಂದ್ರೆ, ಹೋದ್ ವಾರ ಅವನಿಗೆ ಮಲಗಿದ್ದವನ್ ಎದ್ದೇ ಇಲ್ವಂತೆ. ಆಕ್ಚುಲಿ ಏನ್ ಗೊತ್ತಾ, ನಮ್ಮ ಯಜಮಾನ್ರು ಹೋದ್ಮೇಲೆ ಅವ್ನು ತುಂಬಾನೇ ತುಂಬಾನೇ ಸಾಫ್ಟ್ ಆಗಿ ಹೋಗ್ಬಿಟ್ಟಿದ್ದ, ಬೊಗಳೋದೆಲ್ಲ ತುಂಬಾನೇ ಕಮ್ಮಿ ಮಾಡ್ಕೊಂಡ್ಬಿಟ್ಟಿದ್ದ.
ನಮ್ಮ ಯಜಮಾನ್ರು ಬರೋವರೆಗೂ ಅವನು ಕಾಯ್ಕೊಂಡಿರ್ತಿದ್ದ, ಗಾಡಿ ಸೌಂಡ್ ಆದ್ರೆ ಸಾಕು ಬಂದ್ರು ಅಂತ ಅಂದ್ಬಿಟ್ಟು. ಅವ್ರು ತುಂಬಾ ಚೆನ್ನಾಗಿ ಪ್ಯಾಂಪರ್ ಮಾಡೋರಲ್ವಾ. ಸೊ ಅವ್ರು ಹೋದ್ಮೇಲೆ ತುಂಬಾನೇ ಸಾಫ್ಟ್ ಆಗ್ಬಿಟ್ಟಿದ್ದ. ಇದಕ್ಕಿದ್ದಂಗೆ ಅವನಿಗೆ ಏನೋ ಎದ್ದೇ ಇಲ್ವಂತೆ, ಮೋಸ್ಟ್ಲಿ ನಮ್ಮ ಅತ್ತೆ ಹಾರ್ಟ್ ಅಟ್ಯಾಕ್ ಆಗಿರ್ಬೋದು ಅಂತ ಅಂದ್ರು. ಮನುಷ್ಯ ಆಗಿರ್ಬೋದು, ಪ್ರಾಣಿಗಳಾಗಿರ್ಬೋದು, ಯಾರೇ ಹೋದ್ರೂನು ಅದು ಒಂದು ನೋವು ಅಂತ ಇರುತ್ತೆ. ಬಟ್ ತುಂಬಾ ವರ್ಷಗಳಿಂದ ಇದ್ನಲ್ಲ, ಸೊ ಹಂಗಾಗಿ ನನ್ನ ಮಗ ಅಂತೂ ಬಂದಿದ ತಕ್ಷಣ ಬೋಬೋ ಎಲ್ಲಿ, ಬೋಬೋ ಎಲ್ಲಿ ಅಂತ ಕೇಳ್ತಿದ್ದಾನೆ. ನಾನು ಇಬ್ರು ಮಕ್ಳಿಗೂ ಏನ್ ಹೇಳಿಲ್ಲ, ಎಲ್ಲೋ ಕಳ್ದೋಗ್ಬಿಟ್ಟವನೆ ಚೋಟು, ಹುಡುಕ್ಬೇಕು ಅಂತ ಹೇಳಿದೀನಿ ಅಷ್ಟೇ ಅವ್ರಿಗೆ. ಸುಮ್ನೆ ಮಕ್ಳಿಗೆಲ್ಲ ಹೇಳೋದ್ ಬೇಡ ಅಂತ ಅಂದ್ಬಿಟ್ಟು. ಅವ್ನು ಇದ್ದಿದ್ರೆ ಎಷ್ಟೆಲ್ಲ ಆಟ ಆಡ್ಬಿಟ್ಟಿರೋನು ನನ್ ಮಗ ನಿಜಕ್ಕೂನು. ಅದೇ ಅವರ ಒಂದು ಪ್ರೆಸೆನ್ಸ್ ಇರುತ್ತೆ ಅಲ್ವಾ. ಇದೊಂದು ಸ್ಯಾಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಪೆಟ್ ಲವರ್ಸ್ ತುಂಬಾ ಜನ ಇರ್ತೀರಾ, ಅವ್ರಿಗೆಲ್ಲ ಗೊತ್ತಾಗುತ್ತೆ ಹೆಂಗಿರುತ್ತೆ ಅಂತ ಅಂದ್ಬಿಟ್ಟು. ಯಾಕಂದ್ರೆ ನಾವು ಪ್ರಾಣಿಗಳನ್ನ ಮನೆ ಮಕ್ಳಾಗೇನೆ ಸಾಕೊಂಡಿರ್ತೀವಿ, ಏನು ಭೇದ ಭಾವ ಏನ್ ಮಾಡಿರಲ್ಲ ಅದಕ್ಕೆ. ಸೊ ಹಂಗಾಗಿ ಇನ್ಫ್ಯಾಕ್ಟ್ ನಿಜ ಹೇಳ್ಬೇಕು ಅಂತಂದ್ರೆ ನನಗೆ ಪ್ರಾಣಿಗಳ ಬಗ್ಗೆ ಗೊತ್ತಿಲ್ಲ, ಎಸ್ಪೆಷಲಿ ನಾಯಿ ಬಗ್ಗೆ. ನನ್ನ ಮಗಳು ಹುಟ್ಟಿದಾಗ ನಾನು ಹೇಳ್ತಿದ್ದೆ, ಕೂಗಾಡ್ತಿದ್ದೆ, ರೀ ಚೋಟು ಹಿಂಗ್ ಮಗಳ ಹತ್ರ ಎಲ್ಲ ಬಂದ್ಬಿಡ್ತಾನೆ, ಕೂದಲೆಲ್ಲ ಬೀಳುತ್ತೆ, ಹಂಗೆ ಹಿಂಗೆ ಅಂತೆಲ್ಲ ಆಡಿವೆ ನಾನು. ಏಯ್ ಸುಮ್ನೆ ಇರು, ಹಂಗೆಲ್ಲ ಬರಲ್ಲ, ಅವ್ನ್ಗೆ ಅರ್ಥ ಆಗುತ್ತೆ, ಹಂಗೆ ಹಿಂಗೆ ಅಂತ ತುಂಬಾನೇ ಒಂಥರ ನಾನು ಇಲ್ಲ ಮಗು ಹಂಗೆ ಹಿಂಗೆ ಅಂತ. ಆಮೇಲೆ ಹೋಗ್ತಾ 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 ನನ್ಗೆ ಒಂಥರ ಇಲ್ಲ ಬಿಡು, ಅವನೇನು ಮಾಡಲ್ಲ, ಅವನೇನು ಮಾಡಲ್ಲ. ನನ್ ಮಕ್ಳು ನೋಡಿದ್ರೆ ಅವನೇ ಸೈಲೆಂಟ್ ಆಗ್ಬಿಡೋನು, ಅಷ್ಟ್ರ ಮಟ್ಟಕ್ಕೆ ಇದ್ದ ಅವನು. ಮುಂಚೆ ಎಲ್ಲ ನನ್ನ ಮದ್ವೆ ಆಗಕ್ಕೂ ಮುಂಚೆ ಇಲ್ಲ, ನನ್ನ ಮದ್ವೆ ಆದ್ಮೇಲೆ ಒಂದ್ ತಿಂಗ್ಳು, 2-3 ತಿಂಗ್ಳು ನಮ್ಮ ಹಾಸಿಗೆ ಮೇಲೆಲ್ಲ ಬರೋದು ಹಿಂಗೆಲ್ಲ ಮಾಮೂಲಿ ಎಲ್ಲ, ನಾವೇನ್ ಕಟ್ಟಾಕ್ತಿರ್ಲಿಲ್ಲ ಅವನ, ಹಿಂಗೆಲ್ಲ ಇತ್ತು. ಬಟ್ ಯಾವಾಗ ನಾನ್ ಸ್ವಲ್ಪ ಅವನಿಗೆ ಏಯ್ ಚೋಟು ಏಯ್ ಚೋಟು ಅಂತ ರೇಗಿ ರೇಗಿ ಅವ್ನು ನಮ್ಮ ಹಾಸಿಗೆ ಮೇಲೆ ಬರ್ತಿರ್ಲಿಲ್ಲ ಅವನು. ಆತರ ನನ್ ಗಂಡ ನೋಡ್ಬಿಟ್ಟು ಅಬ್ಸರ್ವ್ ಮಾಡ್ಬಿಟ್ಟು ನೋಡ್ದ, ನೀನ್ ಅವ್ನಿಗೇನೋ ರೇಗಿದ್ಯಾ ಅದಕ್ಕೆ ನೋಡು ಅವ್ನು ಹಾಸಿಗೆ ಮೇಲೆ ಬರ್ತಿಲ್ಲ. ಬೇರೆ ಎಲ್ಲಾ ಕಡೆ ಓಡಾಡೋನು, ಸೋಫಾ ಮೇಲೆ, ಇದ್ರ ನಮ್ಮ ಅತ್ತೆ ಮಾವನ ಹಾಸಿಗೆ ಮೇಲೆಲ್ಲ ಓಡಾಡೋನು, ಬಟ್ ನಮ್ಮ ಹಾಸಿಗೆ ಮೇಲೆ ಬರ್ತಿರ್ಲಿಲ್ಲ ಅವನು. ನೋಡಿ ಎಷ್ಟು ಅರ್ಥ ಮಾಡ್ಕೋತಾರೆ ಪ್ರಾಣಿಗಳು, ಮನುಷ್ಯನ ಹತ್ರ ಅರ್ಥ ಮಾಡ್ಕೋತಾರೆ ಆಕ್ಚುಲಿ, ಹಂಗಿತ್ತಿತ್ತು. ಸೊ ಆಮೇಲೆ ನಮ್ಮ ಅಪ್ಪಂಗೆ ಹೇಳ್ದೆ ಹಿಂಗೆ ಅಪ್ಪ ಚೋಟು ಹೋಗ್ಬಿಟ್ನಂತೆ ಅಂತಂದಿಕ್ಕೆ ನಮ್ಮಪ್ಪ ಎದ್ ಕೂತ್ಕೊಂಡು ಬೇಜಾರ್ ಮಾಡ್ಕೊಂಡ್ರು, ಓ ಅವನು ಹೋಗ್ಬಿಟ್ನಾ ಅಂತ. ಅದೊಂಥರ ಬೇಜಾರಾಗುತ್ತೆ ಅಲ್ವಾ. ಇವಾಗ ನೋಡಿ ಯಾರು ಬಂದ್ರು ನಮ್ಮ ಮನೆಗ್ ಗೊತ್ತಾಗಲ್ಲ, ಮೀನ್ಸ್ ಯಾರಾರ ಒಂಚೂರ್ ಗೇಟ್ ಸೌಂಡ್ ಆಗ್ಬಿಟ್ರೆ ಸಾಕು ಬೊಗ್ಳು ಬಿಡೋನು. ಈಗ ಗೊತ್ತೇ ಆಗಲ್ಲ ಯಾರು ಬರ್ತಾರೆ ಅಂತ, ಬಟ್ ಗೇಟ್ ಸೌಂಡ್ ಗೊತ್ತಾಗುತ್ತೆ. ಪೆಟ್ಸ್ ಇದ್ರೆ ಇರ್ತಾರೆ ಅಂತಂದ್ರೆ ಅವ್ರು ಒಂದು ಬೊಗ್ಳು ಬಿಟ್ರೆ ಗೊತ್ತಾಗ್ಬಿಡುತ್ತಲ್ವಾ. ಈಗ ಆ ತರ ಎಲ್ಲ ಇಲ್ಲ. ಬಟ್ ಬೇರೆ ಪೆಟ್ ಎಲ್ಲ ತರೋ ಪ್ಲಾನ್ ಇಲ್ಲ ಇವಾಗ ಸದ್ಯಕ್ಕೆ, ನೋಡೋಣ ಮುಂದಕ್ಕೆ. ಅಂದ್ರೆ.
ಲಿವಿಂಗ್ ಥಿಂಗ್ಸ್ ಯಾವುದೇ ಆದ್ರೂ ಒಂದಲ್ಲ ಒಂದ್ ದಿವಸ ಹೋಗ್ಲೇಬೇಕು, ಅದು ಒಂದು ಅನಿವಾರ್ಯ ಅಲ್ವಾ? ಬೇಜಾರಾಗುತ್ತೆ, ಎಲ್ರಿಗೂ ಬೇಜಾರಾಯ್ತು ಅವನು ಹೋಗಿದ್ದು. ನೋಡಿ, ಮನೆ ಮುಂದೆ ಮೋರಿ ಗೀರಿ ಎಲ್ಲ ಕಿತ್ಬಿಟ್ಟು ನೋಡಕ್ ಆಗ್ತಾ ಇಲ್ಲ, ಹಂಗಾಗ್ಬಿಟ್ಟೈತೆ. ಮತ್ತೆ ಯಾವಾಗ್ಲೂ ನೀಟಾಗಿ ರಂಗೋಲಿ ಬಿಟ್ಬಿಡೋರು. ಇವಾಗ ನೋಡಿ ಈ ತರ ಆಗಿರೋದಕ್ಕೆ ರಂಗೋಲಿ ಬಿಡಕ್ಕೂ ಮನ್ಸು ಬರ್ತಾ ಇಲ್ಲ ಯಾರಿಗೂನು. ಇಡೀ ರೋಡಲ್ಲೇ ಆ ರೀತಿ ಆಗೋಗಿದೆ ಕತೆ. ನೀಟಾಗಿ ರಂಗೋಲಿ ಬಿಡೋರ್ಗೆ ಈ ತರ ಆಗ್ಬಿಟ್ರೆ ಬಿಡಕ್ ಮನ್ಸ್ ಬರಲ್ಲ. ನೋಡಿ, ಆಟ ಸಾಮಾನೆಲ್ಲ ಚೆಲ್ಲಾಪಿಲ್ಲಿ ಮಾಡಾಕ್ಬಿಟ್ಟು ಆಚೆ ಹೋಗೋರೆ. ನಾನ್ ಸ್ವಲ್ಪ ಹಾಲನ್ನ ಕಾಯಿಸಿಟ್ಟಿರ್ತೀನಿ, ಮೂರ್ ಜನಕ್ಕೂ ಬೇಕಲ್ವಾ, ಭಾರ ಇದೆ. ಅವ್ರು ಬರೋಷ್ಟ್ರಲ್ಲಿ ಒಂದ್ ಸ್ವಲ್ಪ ಹಾಲ್ ಆ ಥರ ಕಾಯಿಸಿಟ್ರೆ ಸ್ವಲ್ಪ ಫ್ರಿಜ್ಜಿಂದ ಏನೇ ವಸ್ತು, ಸಾರಿ, ಏನೇ ಪದಾರ್ಥಗಳು ತೆಗ್ದು ಇಡ್ತೀವಿ ಅಂತಂದ್ರೆ, ಮಾಡ್ತೀವಿ, ಕನ್ಸ್ಯೂಮ್ ಮಾಡ್ತೀವಿ ಅಂತಂದ್ರೆ ಹಾಫ್ ಆನ್ ಅವರು ಸೈಡ್ ಬಿಟ್ಬಿಡಿ, ಯೂಸ್ ಮಾಡಬೇಡಿ ಯಾವುದೇ ಕಾರಣಕ್ಕೂ. Half an hour to max to max ಮುಕ್ಕಾಲು ಗಂಟೆ ಈ ರೀತಿ ಸೈಡ್ಗೆ ಎತ್ತಿಟ್ಬಿಡಿ.
ಹಲೋ ಮಾಡು. ಹಲೋ, ಯಾರು ಯಾರು? ಅಕ್ಕ ಅಕ್ಕ. ಪಪ್ಪ ಎಲ್ಲ ತೋರ್ಸಪ್ಪ, ಪಪ್ಪ ಎಲ್ಲ ತೋರ್ಸು. ಎಲ್ಲಿ ಎಲ್ಲಿ? ಅಲ್ಲ, ಎಲ್ಲಿ? ಎಲ್ಲಪ್ಪ ತೋರ್ಸು.
ನೈಟು ಡಿನ್ನರೆಲ್ಲ ಮುಗಿಸ್ಕೊಂಡು ಮಕ್ಳ ಜೊತೆ ಕುತ್ಕೊಂಡು ಟೈಮ್ ಪಾಸ್ ಮಾಡ್ತಾ ಇದ್ದೆ. ಹಾಗೆ ಚಿನ್ನಿಗೂ ಸಹ ಹೇಳ್ಕೊಡ್ತಾ ಇದ್ದೆ, ಅವಳು ಮರ್ತೋಗ್ಬಿಟ್ರೆ ಕಷ್ಟ ಅಲ್ವಾ, ಅದಕ್ಕೇನೆ. ಆ್ಯಂಡ್ ಇನ್ನೊಂದು ಕಡೆ ನನಗೆ ಹೆಲ್ತ್ ಅಪ್ಸೆಟ್ ಆಗಿರೋದ್ರಿಂದ ನಮ್ಮತ್ತೆ ದೃಷ್ಟಿ ಎಲ್ಲ ತೆಗಿತೇನೆ ಅಂತ ಹೇಳಿದ್ರು, ಹಾಗಾಗಿ ತೆಗೆಸ್ಕೊತಾ ಇದ್ದೆ. ಅದು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ ಯಾವ ಥರ ನಿವಾರಣೆ ಮಾಡೋದು ಅಂತೆಲ್ಲ ಹೇಳ್ಬಿಟ್ಟು. ಸೊ ಇವತ್ತಿನ ವೀಡಿಯೋ ಇದಾಗಿತ್ತು. Thank you so much for watching.